ಪಾದಕಮಲಗಳಿಗೆ ಅನಂತ ಪ್ರಣಾಮಗಳನ್ನು ಅರ್ಪಿಸಿ ಒಂದೆರಡು ಮಾತುಗಳನ್ನು ಆಡ್ತಾ ಇದ್ದೇನೆ. ನಮ್ಮ ಬಾಗಲಕೋಟೆಗೆ ಒಂದು ದೊಡ್ಡ ವೈಶಿಷ್ಟ್ಯ ಇದೆ. ಪಂಡಿತರ ಪರಂಪರೆಯ ದೃಷ್ಟಿಯಿಂದ ವಿಚಾರ ಮಾಡಿದರೆ ಬಾಗಲಕೋಟೆಗೆ ಒಂದು ಅಸಾಧಾರಣವಾದ ಮಹತ್ವ ಇದೆ. ಕಾಶಿಯಲ್ಲಿ ಎರಡನೇ ವಾಮಚರಣ ಭಟ್ಟಾಚಾರ್ಯ ಸತ್ಪ್ರತಿಪಕ್ಷ ಶತಕೋಟಿಗೆ ವ್ಯಾಖ್ಯಾನವನ್ನು ಮಾಡಿರ್ತಕ್ಕಂಥವರು. ಬಾಗಲಕೋಟೆಯ ಸ್ವಾಮಿರಾಯಾಚಾರ್ಯರು ಕಾಶಿಗೆ ಹೋದಾಗ ಸತ್ಪ್ರತಿಪಕ್ಷ ಶತಕೋಟೆಯ ಮೇಲೆ ನಮ್ಮ ಬಾಗಲಕೋಟೆಯ ಒಂದು ಕೋಟಿಕ್ರಮ ಅಂತ ಕೋಟಿಕ್ರಮವನ್ನು ಹೇಳಿರ್ತಕ್ಕಂಥ ಊರು ಈ ಬಾಗಲಕೋಟೆ. ಪಂಡಿತವರ್ಯರಾದ ಮಳಗಿ ವೇದವ್ಯಾಸಾಚಾರ್ಯರು, ನಾಗಸಂಪಿಗೆ ಆಚಾರ್ಯರು, ಮಳಗಿ ಕೃಷ್ಣಾಚಾರ್ಯರು, ಒಬ್ಬರೇ ಇಬ್ಬರೇ ಓಣಿ ಓಣಿಗೆ ಪಂಡಿತರಿದ್ದು ಪಾಠ ಪ್ರವಚನ ನಡೆದಿರ್ತಕ್ಕಂಥ ಒಂದು ದೊಡ್ಡ ಪವಿತ್ರ ಹಿನ್ನೆಲೆ ಈ ಊರಿಗಿದೆ. ಯಾಜ್ಞಿಕರಿದ್ದರು ಈ ಊರಿನಲ್ಲಿ. ಇಂಥ ಊರಿಗೆ ಕುಲಗುರುಗಳು ನಮ್ಮ ಸರ್ವಸ್ವ ಆಗಿರತಕ್ಕಂತಹ ಸ್ವಾಮಿಗಳು ಬಂದಿರತಕ್ಕಂತಹದ್ದು ನಮ್ಮ ನಿಮ್ಮೆಲ್ಲರ ಒಂದು ಅಹೋಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮ ಗುರುಗಳಾದ ಪೇಜಾವರ ಸ್ವಾಮಿಗಳವರು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ನಡೆದ ಸತ್ಕಾರ ಸಮಾರಂಭದಲ್ಲಿ ಒಂದು ಮಾತು ಹೇಳಿದರು, ಅದನ್ನು ನಾನು ನೆನಪಿಸಿಕೊಳ್ತಾ ಇದ್ದೇನೆ. ನಮಗೆ ಇವತ್ತು ಎಪ್ಪತ್ತು ವರ್ಷ ಆಯಿತು, ಇಲ್ಲಿವರೆಗೆ ನಮ್ಮ ಯುಗ, ಮುಂದಿನದು ಸತ್ಯಾತ್ಮತೀರ್ಥರ ಯುಗ ಅಂತ ಸ್ವಾಮಿಗಳು ಹೇಳಿದ ಮಾತು. ಇಲ್ಲಿವರೆಗೆ ನಮ್ಮ ಯುಗ, ಮುಂದಿನದು ಸತ್ಯಾತ್ಮತೀರ್ಥರ ಯುಗ ಅಂತ ಸ್ವಾಮಿಗಳವರು ಹೇಳಿದ ಮಾತು. ಐದು ಕೃಷ್ಣ ಪರ್ಯಾಯವನ್ನು ಮಾಡಿರತಕ್ಕಂತಹ ಸ್ವಾಮಿಗಳವರು ಅವರ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ರು ಅಂದ್ರೆ ಅವರಿಗೆ ಸ್ವಪರ ಭೇದ ಇಲ್ಲ. ಪೂರ್ಣಪ್ರಜ್ಞ ವಿದ್ಯಾಪೀಠ ಆಗ್ಬೋದು, ಯಾವುದೇ ವಿದ್ಯಾಪೀಠ ಆಗ್ಬೋದು, ಆ ವಿದ್ಯಾರ್ಥಿಗಳನ್ನ ಪೋಷಿಸಿ ಅವರ ಪರೀಕ್ಷೆಯನ್ನು ತೆಗೆದುಕೊಂಡು ಅವರಿಗೆ ಅವರು ಮಾಡತಕ್ಕಂತಹ ಸತ್ಕಾರ ಅಸಾಧಾರಣವಾಗಿರ್ತಕ್ಕಂಥದ್ದು, ತೋರ್ತಕ್ಕಂಥ ಪ್ರೀತಿ ಅಸಾಧಾರಣವಾಗಿರ್ತಕ್ಕಂಥದ್ದು. ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ಒಬ್ಬ ಹುಡುಗ ಪರೀಕ್ಷೆ ಕೊಟ್ಟರು, ಸುಧಾ ಪರೀಕ್ಷೆ ಕೊಟ್ಟರು. ಪರೀಕ್ಷೆ ಸ್ವಲ್ಪ ಶೇಕಿಯಾಗಿದ್ದರು ಅವರು. ನಮ್ಮ ಗುರುಗಳು ಏನು ಮಾಡಿದ್ರು ಅಂದ್ರೆ, ಕೊನೆಗೆ ಸಭೆಯಲ್ಲಿ ನಾನು ನನ್ನ ನಿರೀಕ್ಷೆಗೆ ತಕ್ಕಂತೆ ಪರೀಕ್ಷೆ ಆಗಲಿಲ್ಲ ಅಂತ ಸ್ವಲ್ಪ ನೋವಿನಿಂದಲೋ ಆತಂಕದಿಂದಲೋ ಒಂದು ಮಾತಾಡಿಬಿಟ್ರು ಗುರುಗಳು. ಆ ಹುಡುಗನಿಗೆ ಸ್ವಲ್ಪ ಶಾಕ್ ಆಯ್ತು. ಅವನಿಗೆ ಶಾಕ್ ಆಯ್ತು ಅಂತ ಇವರಿಗೆ ಗೊತ್ತಾಯ್ತು. ಇವರು ರಾತ್ರಿ ಫೋನ್ ಮಾಡಿ ಅವನಿಗೆ, ನೀನು ತುಂಬಾ ಚೆನ್ನಾಗಿ ಪರೀಕ್ಷೆ ಕೊಟ್ಟಿದ್ದಿ, ನೀನು ಆತಂಕ ಪಡಬೇಕಾದಿಲ್ಲ, ಸ್ವಾಮಿಗಳಿಗೆ ಇನ್ನೂ ಕೊಡುವ ಸಾಮರ್ಥ್ಯ ನಿನಗಿದೆ ಅಂತ ಅಭಿಪ್ರಾಯದಿಂದ ಅವ್ರು ಹೇಳಿದ್ದೆ ಹೊರತು ನೀನು ಬೇಜಾರು ಮಾಡ್ಕೋಬೇಡ ಅಂತ ಇವರು ಸ್ವಾಮಿಗಳು ಫೋನ್ ಮಾಡಿ ಅವನಿಗೆ ಸಮಾಧಾನ ಮಾಡಿದ್ರು. ಇದು ಅವರ ವಾತ್ಸಲ್ಯ, ಅವರ ಪ್ರೀತಿ. ಸುಧಾ ಓದತಕ್ಕಂತಹ ವ್ಯಕ್ತಿಗಳಲ್ಲಿ ಅವ್ರು ತೋರ್ತಕ್ಕಂಥ ಒಂದು ದೊಡ್ಡ ಅನುಗ್ರಹ ಇದು. ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದುರ್ಜಿತಮೇವ ತತದೇವಾವಗಚ್ಚತು ಮಮ ತೇಜೋಂಶ ಸಂಭವಂ ಅಂತ ಕೃಷ್ಣ ಹೇಳಿದಂತೆ ಆ ತೇಜೋ ಭೂ ವಿಭೂತಿ ರೂಪ ಅವರ ಒಳಗಿದೆ. ಅವರು ಮಾಡತಕ್ಕಂತಹ ಕಾರ್ಯ ನಮ್ಮಂಥ ಮಂದ ಮಾನವರ ಕಲ್ಪನೆಗೆ ಮೀರಿರ್ತಕ್ಕಂತಹದ್ದು.
ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ದೊಡ್ಡದಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಸರ್ವಜ್ಞಾಚಾರ್ಯರ ಶಾಸ್ತ್ರದ ಪಾಠ ಪ್ರವಚನ, ಆ ಪರಂಪರೆಯನ್ನು ಸಿದ್ಧಪಡಿಸ್ತಕ್ಕಂಥದ್ದು. ಅದರಲ್ಲಿ ಅವರು ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಮಹಾನುಭಾವರವರು. ನಮ್ಮ ಶಾಸ್ತ್ರಗಳಲ್ಲಿ ಬಹಳ ಮಹತ್ವದ ವಿಷಯವನ್ನು ಹೇಳ್ತಾರೆ. ಯಾವುದು ಅತ್ಯಂತ ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ತರಬೇಕಾದದ್ದು, ಮನಃಶುದ್ಧಿಗೆ ಯಾವುದು ಕಾರಣ ಅಂತ ಕೇಳುವಾಗ ವಿಚಾರ ಮಾಡ್ತಾ ಭಾಗವತ ಹೇಳ್ತದೆ, ಮನಃ ಪುನರ್ಧಾವತಿ ಚೇತ್ ಸತ್ಪಥೆ ತತ್ಕರ್ಮ ನಿರ್ಧಾರ ಅಭಿಪ್ಸತಾಂ ಸತಾಂ ಹರೇ ಗುಣಾನುವಾದ ಖಲು ಸತ್ವಭಾವನಃ. ನಿರಂತರ ಶಾಸ್ತ್ರ ಪ್ರವಚ ಪಾಠ ಪ್ರವಚನವನ್ನು ಮಾಡಿದರೆ ಮನಸ್ಸು ಹಿಡಿತಕ್ಕೆ ಬರ್ತದೆ, ಶುದ್ಧಿಯನ್ನು ಪಡೆದುಕೊಳ್ತದೆ ಅಂತ. ಅವರ ಜೀವನದ ಒಳಗೆ ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಅವರ ಜೀವನ ಅಂದರೆ ಅವರ ನರನಾಡಿಗಳಲ್ಲಿ, ಧಮನಿ ಧಮನಿಗಳಲ್ಲಿ ಇರುವುದು ಪಾಠ ಪ್ರವಚನ. ಬೆಳಗಿನಿಂದ ರಾತ್ರಿವರೆಗೆ ಅವರು ಶಾಸ್ತ್ರಕ್ಕಾಗಿ ತಮ್ಮನ್ನು ಅರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಸ್ವಾಮಿಗಳವರು. ಅಂತಹ ಸ್ವಾಮಿಗಳನ್ನು ನಾವು ಗುರುಗಳನ್ನಾಗಿ ಪಡೆದಿದ್ದೇವೆ ಅನ್ನೋದು ನಮ್ಮ ನಿಮ್ಮೆಲ್ಲರ ಒಂದು ದೊಡ್ಡ ಭಾಗ್ಯ. ಬಾಗಲಕೋಟೆಯ ಸಮಸ್ತ ಭಕ್ತ ವೃಂದ, ನಾವು ಗುರುಗಳಲ್ಲಿ ಎಂಥ ಭಕ್ತಿಯನ್ನು ಮಾಡಬೇಕು ಅಂತಂದ್ರೆ, ನಮ್ಮ ಜೀವನದಲ್ಲಿ ದೇವರನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮುಕುಂದ ಭಕ್ತಿ ಗುರುಭಕ್ತಿಗಾಯಿ. ಮುಕುಂದ ನಮಗೆ ಕಾಣಬೇಕಾದರೆ ಗುರುಗಳು ಮೊದಲು ಬೇಕು ನಮಗೆ. ಯಾರ ಜೀವನದಲ್ಲಿ ತಾಯಿಗೆ ಮಹತ್ವ ಇದೆಯೋ ಅವರು ಮಗುವನ್ನು ಪಡೆದುಕೊಳ್ತಾರೆ. ತಾಯಿ ಇಲ್ಲದಿದ್ದರೆ ಮಗು ಇಲ್ಲ. ತಾಯಿಯಂತೆ ಗುರುಗಳು, ತತ್ವಜ್ಞಾನ ಹರಿಭಕ್ತಿ ಎಂಬುದು ಮಗು ಇದ್ದಂತೆ. ಅಂಥ ತಾಯಿಯ ಸ್ಥಾನದಲ್ಲಿರ್ತಕ್ಕಂಥವ್ರು ನಮ್ಮ ಗುರುಗಳು. ಅವರ ಅನುಗ್ರಹ ನಮ್ಮೆಲ್ಲರ ಜೀವನದಲ್ಲಿ ಅತ್ಯಂತ ಅವಶ್ಯಕವಾಗಿರ್ತಕ್ಕಂತಹದ್ದು. ಅವರ ಕರುಣೆ ನಮ್ಮ ಮೇಲೆ ಇರಲಿ. ರಘುತ್ತಮಾಚಾರ್ಯ ಹೇಳಿದರು, ಬಾಗಲಕೋಟೆಗೆ ಸ್ವಾಮಿಗಳು ಆರು ದಿವಸ ಬಂದಿದ್ದಾರೆ ಅಂತ. ನಮ್ಮದಿಷ್ಟು ಪ್ರಾರ್ಥನೆ ಇದೆ. ಯಾವಾಗಲೂ ಕೂಡ ತಾಯಿ ಚೆನ್ನಾಗಿ ನಡೆಯುವಂತಹ ಮಗುವಿನ ಕೈ ಹಿಡಿಬೇಕಾದ ಅವಶ್ಯಕತೆ ಬರುವುದಿಲ್ಲ. ನಾವು ಬಾಗಲಕೋಟೆಯವರು ಸ್ವಲ್ಪ ಹಿಂದುಳಿದವರು, ನಾವು ಮುಳುಗಡೆ ಪ್ರದೇಶದವರು, ಹಿಂದುಳಿದವರು ನಾವು. ಆದ್ರಿಂದ ನಮ್ಮ ಮೇಲೆ ಕರುಣೆ ಜಾಸ್ತಿ ತೋರಿಸ್ಬೇಕು, ತಾವು ಆಗಾಗ ಬರ್ತಾ ಇರಬೇಕು. ಉಳಿದ ಊರುಗಳ ವಿಷಯ ಬೇರೆ, ನಮ್ಮ ಊರಿನ ವಿಷಯದಲ್ಲಿ ನೀವು ಯಾವ ಆಲೋಚನೆ ಮಾಡುವಂತೆ ಇಲ್ಲ. ಆಗಾಗ ಬರಬೇಕು, ಆಗಾಗ ನಮ್ಮನ್ನು ಅನುಗ್ರಹ ಮಾಡಬೇಕು, ನಮ್ಮ ಮೇಲೆ ವಾತ್ಸಲ್ಯವನ್ನು ತೋರಬೇಕು, ಚಾತುರ್ಮಾಸ ದೀಕ್ಷೆಯನ್ನು ಸ್ವೀಕಾರ ಮಾಡಬೇಕು. ನಾನು ಕೂಡ ಆ ಅವಧಿಯಲ್ಲಿ ಪೂರ್ಣಾವಧಿಯಲ್ಲಿ ಇದ್ದು ಗುರುಗಳ ಸೇವೆಯನ್ನು ಮಾಡ್ತೇನೆ. ತಾವು ಚಾತುರ್ಮಾಸ ಗುರುಗಳ ಸ್ವೀಕಾರ ಮಾಡೋದಾಗಿದ್ರೆ ನಮ್ಮ ಊರೇ ದೊಡ್ಡ ಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಮೊನ್ನೆ ನನಗೆ ಪಾಂಡುರಂಗ ಆಚಾರ್ಯ ಮೈಸೂರಲ್ಲಿ ಹೇಳಿದರು, ಸ್ವಾಮಿಗಳು ಈ ಬಾರಿಗೆ ವಿಶೇಷವಾಗಿ ಒಂದು ತಿಂಗಳು ಇರ್ತಾ ಇದ್ದಾರೆ ಮೈಸೂರಲ್ಲಿ ಅಂತ ನಾನು ಹೇಳ್ಬಿಟ್ಟೆ. ಗುರುಗಳ ಸನ್ನಿಧಾನದಲ್ಲಿ ಸರ್ವಮೂಲ ನಿರಂತರ ಅಲ್ಲಿ ಕೂತ್ಕೊಂಡು ಪಾರಾಯಣ ಮಾಡ್ತಾ ಇರ್ತೇನೆ. ಗುರುಗಳ ಸನ್ನಿಧಾನದಲ್ಲಿ ಇಡೀ ತಿಂಗಳು ಗುರುಗಳ ಜೊತೆಗೆ ನಾನು ಅಲ್ಲೇ ಇರ್ತೇನೆ ಮೈಸೂರಲ್ಲಿ ಅಂತ ಹೇಳಿದೆ ನಾನು. ತಾತ್ಪರ್ಯ ಅಂಥ ಒಂದು ಭಾಗ್ಯ ನಮ್ಮ ಜೀವನದಲ್ಲಿ ದೊರಕತಕ್ಕಂತಹದ್ದು. ಈ ದೃಷ್ಟಿಯಿಂದ ಗುರುಗಳೇನಾದರೂ ನಮ್ಮ ಬಾಗಲಕೋಟೆಯಲ್ಲಿ ಚಾತುರ್ಮಾಸ್ಯ ಕೂತ್ಕೊಂಡ್ರೆ ಬಾಗಲಕೋಟೆಯ ಭಾಗ್ಯ, ಅದು ಅದೃಷ್ಟ. ಅಂಥ ಭಾಗ್ಯ ನಮಗೆ ಗುರುಗಳು ಕರುಣಿಸಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ವಿರಾಮ ಕೊಡ್ತೇನೆ.